ನಮಸ್ಕಾರ ಸ್ನೇಹಿತರೆ, ಸ್ವಾಮಿ ವಿವೇಕಾನಂದರು ಇಂದು ಬದುಕಿದ್ದರೆ ಯುವಕರಿಗೆ ಏನ್ ಹೇಳ್ತಿದ್ರು? ಒಂದು ಕ್ಷಣ ಕಲ್ಪನೆ ಮಾಡಿ, ಸ್ವಾಮಿ ವಿವೇಕಾನಂದರು ಇಂದು ನಮ್ಮ ಮುಂದೆ ನಿಂತು ಮಾತನಾಡ್ತಿದ್ರು ಅಂದ್ರೆ, ಮೊಬೈಲ್ ಕೈಯಲ್ಲಿ ಹಿಡಿದು ಸೋಷಿಯಲ್ ಮೀಡಿಯಾದಲ್ಲಿ ಕಳೆದು ಹೋಗಿರುವ, ಭಯ, ಗೊಂದಲ, ಒತ್ತಡದಲ್ಲಿ ಬದುಕುತ್ತಿರುವ ಇಂದಿನ ಯುವಕರನ್ನು ನೋಡಿ ಅವರು ಮೌನವಾಗಿರ್ತಿದ್ರಾ? ಇಲ್ಲ, ಅವರು ಗರ್ಜಿಸ್ತಿದ್ರು. ಮೊದಲ ಮಾತು, ನೀವು ದುರ್ಬಲರಲ್ಲ. ವಿವೇಕಾನಂದರು ಮೊದಲೇ ಹೇಳ್ತಿದ್ರು, ನೀವು ನಿಮ್ಮನ್ನು ದುರ್ಬಲ ಅಂತ ನಂಬಿರುವುದೇ ನಿಮ್ಮ ದೊಡ್ಡ ತಪ್ಪು. ಇಂದಿನ ಯುವಕರ ಸಮಸ್ಯೆ ಏನು? ಸೆಲ್ಫ್ ಡೌಟ್, ಕಂಪ್ಯಾರಿಸನ್, ನನ್ಗಾಗಲ್ಲ ಅನ್ನೋ ಮನಸ್ಥಿತಿ. ವಿವೇಕಾನಂದರು ಹೇಳ್ತಿದ್ರು, ನಿಮ್ಮೊಳಗೆ ದೇವರ ಶಕ್ತಿ ಇದೆ, ಅದನ್ನು ಮರೆತರೆ ಜೀವನವೇ ವ್ಯರ್ಥ. ಮೊಬೈಲ್ ಅಡಿಕ್ಷನ್ ನೋಡಿ ಅವರು ಏನ್ ಹೇಳ್ತಿದ್ರು? ಇಂದು ಯುವಕರು ಬೆಳಗ್ಗೆ ಎದ್ದ ತಕ್ಷಣ ಮೊಬೈಲ್ ನೋಡ್ತಾರೆ, ರಾತ್ರಿ ಮಲಗೋವರೆಗೂ ಮೊಬೈಲ್ ಬಿಡಲ್ಲ. ವಿವೇಕಾನಂದರು ಖಂಡಿತವಾಗಿ ಹೇಳ್ತಿದ್ರು, ನಿಮ್ಮ ಶಕ್ತಿಯನ್ನು ಪರದೆಗೆ ಕೊಟ್ಟು ನಿಮ್ಮ ಭವಿಷ್ಯವನ್ನು ಕತ್ತಲೆಗೆ ತಳ್ಳಬೇಡಿ. ಮೊಬೈಲ್ ನಿಮ್ಮ ಸೇವಕ ಆಗಬೇಕು, ನೀವು ಮೊಬೈಲ್ನ ದಾಸರಾಗಬಾರದು. ಡಿಪ್ರೆಷನ್ ಮತ್ತು ಭಯದ ಬಗ್ಗೆ ವಿವೇಕಾನಂದರು ಏನ್ ಹೇಳ್ತಿದ್ರು? ಇಂದು ಅನೇಕ ಯುವಕರು ನಗುತ್ತಾ ಇದ್ದರೂ ಒಳಗೊಳಗೆ ಮುರಿದು ಹೋಗ್ತಿದ್ದಾರೆ. ವಿವೇಕಾನಂದರು ಹೇಳ್ತಿದ್ರು, ಭಯವೇ ಪಾಪ. ಭಯದಿಂದ ಅವಕಾಶ ಕಳೆದುಕೊಳ್ಳುತ್ತೀರಿ, ಧೈರ್ಯ ಸಾಯುತ್ತದೆ, ಜೀವನ ಸಣ್ಣದಾಗುತ್ತದೆ. ಅವ್ರು ಹೇಳ್ತಿದ್ರು, ಒಂದು ಹೆಜ್ಜೆ ಧೈರ್ಯದಿಂದ ಹಾಕು, ದೇವರ ಶಕ್ತಿ ನಿನ್ನ ಜೊತೆ ಬರುತ್ತದೆ. ಕೆರಿಯರ್ ಕನ್ಫ್ಯೂಷನ್ ಬಗ್ಗೆ ಏನ್ ಹೇಳ್ತಿದ್ರು? ಇಂದಿನ ಯುವಕರ ಪ್ರಶ್ನೆ, ಯಾವ ಕೋರ್ಸ್, ಯಾವ ಜಾಬ್, ಫ್ಯೂಚರ್ ಏನು? ವಿವೇಕಾನಂದರು ಸರಳವಾಗಿ ಹೇಳ್ತಿದ್ರು, ನಿಮ್ಮ ಕೆಲಸವನ್ನು ಪೂಜೆಯಂತೆ ಮಾಡಿ. ಪ್ಯಾಷನ್ ಇರ್ಲಿ, ಡಿಸಿಪ್ಲಿನ್ ಇರ್ಲಿ, ಪೇಷನ್ಸ್ ಇರ್ಲಿ. ಹಣ ಗುರಿಯಾಗಬಾರದು, ಸಾಮರ್ಥ್ಯ ಗುರಿಯಾಗಬೇಕು. ಸೋಲಿದ ಯುವಕರಿಗೆ ವಿವೇಕಾನಂದರ ಸಂದೇಶ. ಇಂದು ಅನೇಕ ಯುವಕರು ಒಂದೇ ಸೋಲಿಗೆ ಜೀವನ ಬಿಟ್ಟು ಬಿಡಲು ಯೋಚಿಸುತ್ತಿದ್ದಾರೆ. ವಿವೇಕಾನಂದರು ಗರ್ಜಿಸುತ್ತಿದ್ರು, ಒಮ್ಮೆ ಸೋತರೆ ನಿಲ್ಲಬೇಡ. ಸೋಲು ನಿನ್ನ ಶಕ್ತಿ ಪರೀಕ್ಷೆ, ಸೋಲು ನಿನ್ನ ಅಂತ್ಯ ಅಲ್ಲ. ನೀವು ಬೀಳಬಹುದು, ಆದರೆ ಎದ್ದು ನಿಲ್ಲಲೇಬೇಕು. ಯುವಕರು ಮತ್ತು ದೇಶ. ವಿವೇಕಾನಂದರು ಹೇಳಿದ ಪ್ರಸಿದ್ಧ ಮಾತು, ನನಗೆ 100 ಬಲಿಷ್ಠ ಯುವಕರು ಕೊಡಿ, ನಾನು ಭಾರತವನ್ನು ಬದಲಾಯಿಸುತ್ತೇನೆ. ಅವರು ಹೇಳ್ತಿದ್ರು, ದೇಶ ಬದಲಾಗೋದು ರಾಜಕಾರಣದಿಂದಲ್ಲ, ಯುವಕರ ಚಿಂತನೆ ಬದಲಾಗಿದ್ರೆ ದೇಶ ಬದಲಾಗುತ್ತೆ. ಕೊನೆಯ ಎಚ್ಚರಿಕೆ, ಕ್ಲೈಮ್ಯಾಕ್ಸ್. ಇಂದು ವಿವೇಕಾನಂದರು ಇದ್ದಿದ್ರೆ ಅವರು ಯುವಕರಿಗೆ ಕೊನೆಯದಾಗಿ ಹೇಳ್ತಿದ್ರು, ಎದ್ದೇಳಿ, ನಿಮ್ಮ ಮೇಲೆ ನಂಬಿಕೆ ಇಡಿ, ಗುರಿ ತಲುಪುವವರೆಗೂ ನಿಲ್ಲಬೇಡಿ.
ನೀವು ಬದಲಾಗಿದ್ರೆ ನಿಮ್ಮ ಕುಟುಂಬ ಬದಲಾಗುತ್ತೆ. ನಿಮ್ಮ ಕುಟುಂಬ ಬದಲಾಗಿದ್ರೆ ಸಮಾಜ ಬದಲಾಗುತ್ತೆ. ಸಮಾಜ ಬದಲಾಗಿದ್ರೆ ದೇಶ ಬದಲಾಗುತ್ತೆ. ಅಂತಿಮ ಸಾಲು: ವಿವೇಕಾನಂದರು ಇಂದಿಗೂ ಜೀವಂತರು, ನಿಮ್ಮೊಳಗಿನ ಧೈರ್ಯದಲ್ಲಿ, ನಿಮ್ಮೊಳಗಿನ ಆತ್ಮವಿಶ್ವಾಸದಲ್ಲಿ. ಎದ್ದೇಳಿ, ಇದು ನಿಮ್ಮ ಕಾಲ. ಈ ವಿಡಿಯೋ ಇಷ್ಟವಾಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.